ರಾಜ್ಯವ್ಯಾಪಿ ಸಾಮಾಜಿಕ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ರಾಷ್ಟ್ರಕೂಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಎಚ್.ಡಿ. ಮಂಜು ಅವರನ್ನು ಭೇಟಿ ಮಾಡಿ ವೃದ್ಧಾಶ್ರಮಕ್ಕೆ ಭೂಮಿ ಮಂಜೂರು ಮಾಡಿಸಿ ಕಟ್ಟಡ ನಿರ್ಮಾಣ ಮಾಡಿಕೊಡುವಂತೆ ಮನವಿ ಮಾಡಿದರು. ಕೆಆರ್ಪೇಟೆ ತಾಲೂಕಿನ ಸಾಧುಗೋಡನಹಳ್ಳಿಯಲ್ಲಿರುವ ಮಾತೃಭೂಮಿ ವೃದ್ಧಾಶ್ರಮದ ಅನಾಥರು, ನಿರ್ಗತಿಕರು, ವೃದ್ಧರ ವಾಸ್ತವ ಪರಿಸ್ಥಿತಿಯನ್ನು ಶಾಸಕರಿಗೆ ತಿಳಿಸಿ ಶೀಘ್ರದಲ್ಲೇ ಆಶ್ರಮಕ್ಕೆ ಭೂಮಿ ಹಾಗೂ ಕಟ್ಟಡ ನಿರ್ಮಾಣ ಮಾಡಿಕೊಡಲು ಮನವಿ ಮಾಡಿಕೊಂಡರು. ಕೆಆರ್ಪೇಟೆ ತಾಲೂಕಿನ ಸಾಧುಗೋಡನಹಳ್ಳಿಯ ಮಾತೃಭೂಮಿ ಉಚಿತ ವೃದ್ಧಾಶ್ರಮದಲ್ಲಿ ನೂರಾರು ಮಂದಿ ನಿರ್ಗತಿಕರು, ಅನಾಥರು, ಹಿರಿಯ ವೃದ್ಧರು ಮತ್ತು ಮಹಿಳೆಯರು ಆಶ್ರಯ ಪಡೆದಿದ್ದು, ಈ ಆಶ್ರಮ ಖಾಸಗಿ ಕಟ್ಟಡದಲ್ಲಿ ನಡೆಯುತ್ತಿದ್ದು, ಇದಕ್ಕೆ ತಿಂಗಳಿಗೆ ರು 25,000 ಬಾಡಿಗೆ ನೀಡಲಾಗುತ್ತಿದೆ. ಈ ವೃದ್ಧಾಶ್ರಮವನ್ನು ನಿರ್ವಹಣೆ ಮಾಡಲು ಕಷ್ಟ ಸಾಧ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ಇದರ ನಿರ್ವಹಣೆ ಮಾಡಲು ಕಷ್ಟ ಸಾಧ್ಯವಾಗಿರುತ್ತದೆ. ಹಾಗಾಗಿ ಸರ್ಕಾರದಿಂದ ಯಾವುದೇ ಅನುದಾನ ಮತ್ತು ಸಹಾಯ ಇದುವರೆಗೂ ದೊರಕಿರುವುದಿಲ್ಲ. ಹಾಗಾಗಿ ಈ ವೃದ್ಧಾಶ್ರಮಕ್ಕೆ ಸ್ವಂತ ಭೂಮಿ ಹಾಗೂ ಕಟ್ಟಡ ನಿರ್ಮಾಣ ಮಾಡಿಕೊಡಲು ಶಾಸಕರು ಸಹಕರಿಸಬೇಕೆಂದು ರಾಷ್ಟ್ರಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ಕುಮಾರ್ ಹಾಗೂ ರಾಷ್ಟ್ರಕೂಟದ ಮಂಡ್ಯ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿ ಪರವಾಗಿ ಮನವಿ ಮಾಡಿಕೊಂಡಿದ್ದಾರೆ.
ಜೈ ಹಿಂದ್ ನಾಗಣ್ಣನವರು ಈ ಒಂದು ವೃದ್ಧಾಶ್ರಮದಲ್ಲಿ ಸಾಕಷ್ಟು ಶ್ರಮ ಪಡುತ್ತಿದ್ದು, ಇವರಿಗೆ ನಾವೆಲ್ಲರೂ ಕೂಡ ಆಸರೆಯಾಗಿ ನಿಂತು ನಮ್ಮ ರಾಷ್ಟ್ರಕೂಟ ಜೈ ಹಿಂದ್ ನಾಗಣ್ಣವರ ಹಿಂದೆ ಇರುತ್ತದೆ. ಜೈ ಹಿಂದ್ ನಾಗಣ್ಣವರ ಜೊತೆ ರಾಷ್ಟ್ರಕೂಟ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಇವರ ಜೊತೆ ಇರ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ನನ್ನೆಲ್ಲ ಹಿರಿಯ ತಂದೆ ತಾಯಿಯೊಳಗಾಗಿ ನಮಸ್ಕರಿಸ್ತಾ, ನಾನು ಒಬ್ಬ ಅನಾಥ, ನಾನು ಒಬ್ಬ ಅನಾಥ, ನನಗೂ ಕೂಡ ತಂದೆ ತಾಯಿ ಯಾರಿಲ್ಲ, ತಂದೆ ತಾಯಿ ಯಾರು ಇಲ್ಲ, ನಿಮ್ಮೊಳಗೆ ನಾನು ಒಬ್ಬ ಆಗಿರ್ತೀನಿ. ಈ ತಿಂಗಳಿಗೆ 25,000 ರೂಪಾಯಿನ ಬಾಡಿಗೆ ಕೊಡ್ತಾ ಇದ್ದಾರೆ ನಾಗಣ್ಣವರು. ಆದ್ರೆ ಈ ಒಂದು ಹಣವನ್ನ ಅವ್ರಿಗೆ ಭರಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾವೆಲ್ಲರೂ ಕೂಡ ಈಗ ಅವ್ರಿಗೆ ಸಾಥ್ ಕೊಡಬೇಕಾದಂತ ಸಂದರ್ಭ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳನ್ನ ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ ಈ ಒಂದು ಅನಾಥಾಶ್ರಮಕ್ಕೆ ಜಾಗ ಮಾಡಿಕೊಡ್ಬೇಕು. ಈ ವೃದ್ಧಾಶ್ರಮಕ್ಕೆ ತುರ್ತಾಗಿ ಒಂದು ಜಾಗದ ವ್ಯವಸ್ಥೆ ಮಾಡಿಕೊಟ್ಟು ಕಟ್ಟಡ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನು ಹಾಗೂ ಕೆಆರ್ಪೇಟೆ ಶಾಸಕರಾದ ಮಾನ್ಯ ಶ್ರೀ ಎಚ್.ಡಿ. ಮಂಜು ಸಾಹೇಬರನ್ನು ಮನವಿ ಮಾಡಿಕೊಳ್ತಾ ನಾನು ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಷ್ಟ್ರಕೂಟದಿಂದ ಬಂದಿದ್ದೀವಿ ನಾವು. ರಾಷ್ಟ್ರಕೂಟ ರಾಜ್ಯ ಸಮಿತಿ, ಕರ್ನಾಟಕ. ನಾವಿಲ್ಲಿ ಒಂದು 23/10/2025 ಬುಧವಾರ ಈ ದೀಪಾವಳಿ ಹಬ್ಬದಿಂದ ನಾನು ರಾಷ್ಟ್ರಕೂಟ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ನಿಮ್ಮನ್ನು ಭೇಟಿ ಮಾಡಿ ನಮ್ಮ ಮಂಡ್ಯ ಜಿಲ್ಲಾ ಕೆಆರ್ಪೇಟೆ ತಾಲೂಕಿನ ಜನಪ್ರಿಯ ಶಾಸಕರಾದ ನಮಗೆ ಮಂಜು ಸಾಹೇಬ್, ಎಚ್.ಡಿ.
ವಿಚಾರ ಸ್ವಲ್ಪ ಹೇಳ್ತಾರೆ.
ಮಂಜು ಸಾಹೇಬ್ರನ್ನ ಭೇಟಿ ಮಾಡಿ ಇವತ್ತು ನಿಮ್ಮ ಮನವಿ ಕೊಟ್ಟು ಒಂದು ನಮ್ಮ ಕೇರ್ಪೇಟೆಯಲ್ಲಿ ಇರ್ತಕ್ಕಂಥ ವೃದ್ಧಾಶ್ರಮಕ್ಕೆ ಉಚಿತ ಭೂಮಿ ಹಾಗೂ ಒಂದು ಕಟ್ಟಡ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಗೆ ಮನವಿ ಕೊಡ್ತಿದ್ದೇನೆ. ದಯವಿಟ್ಟು ಈ ಒಂದು ಮನವಿಯನ್ನು ಸ್ವೀಕರಿಸಿ ನಮಗೆ ಈ ಒಂದು ವೃದ್ಧಾಶ್ರಮ ಇಲ್ಲಿ ವೃದ್ಧಾಶ್ರಮ, ಮಾತೃಭೂಮಿ ವೃದ್ಧಾಶ್ರಮಕ್ಕೆ ದಯಮಾಡಿ ಈ ಒಂದು ಉಚಿತ ಜಾಗ ಮತ್ತು ಆ ಕಟ್ಟಡ ನಿರ್ಮಾಣಕ್ಕೆ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ಕೊಡ್ತೇನೆ.
ಎಲ್ಲಿದೆ ಇದು ವೃದ್ಧಾಶ್ರಮ? ನಿಮ್ಮ ಊರ್ ಕಡೆ ಐತಲ್ಲ ಅದು?
ಅಲ್ಲಿ ನೂರಾರು ಜನ ಹಿರಿಯರಿದ್ದಾರೆ, ವೃದ್ಧರಿದ್ದಾರೆ, ಅನಾಥರಿದ್ದಾರೆ. ಅವ್ರು ನೋಡ್ತಾರೆ ಕಣ್ಣಲ್ಲಿ. ನಾವು ಕರ್ನಾಟಕ ರಾಜ್ಯ ರಾಷ್ಟ್ರಕೂಟದಿಂದ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಹಣ ಕಲೆಕ್ಟ್ ಮಾಡಿ ನಮ್ಗೆ ಸಾಧ್ಯವಾದಷ್ಟು ಸಹಾಯ ಮಾಡ್ತಾ ಇದೀವಿ ಅಣ್ಣ. ಅದಕ್ಕೆ ಮಾನ್ಯ ಶಾಸಕರನ್ನ ಭೇಟಿ ಮಾಡಿ ದಯಮಾಡಿ ಇದೊಂದು ನಮಗೆ ಈ ದಯಮಾಡಿ ಇದನ್ನ ಈ ಒಂದು ಜಾಗ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಆಯ್ತು, ಹೇಳ್ತಾರೆ
ಆ ವೃದ್ಧಾಶ್ರಮಕ್ಕೆ ನಿಮ್ಮ ನಂಬ್ಕೊ ಬಂದಿದ್ದೀವಿ ಅಂತ ನಾವು ಮನವಿ ಮಾಡ್ತೀವಿ.
ಎಲ್ಲಿ ಸರ್ ಇರೋದು ವೃದ್ಧಾಶ್ರಮ?
ಇಲ್ಲೇ ನಮ್ಮ
ಮೊದಲು ಗೇಟು.
ಅಲ್ಲ, ಅಲ್ಲೆಲ್ಲ ಐತೆ, ಮೊದಲು ಗೇಟಲ್ಲಿ ಐತೆ.
ಅನಾಥಾಶ್ರಮ ಇದು ಮಾತೃಭೂಮಿ
ಎಲ್ಲೈತೆ?
ಇಲ್ಲಿ.
ಇಲ್ಲಿ ನಿಮ್ಮ ಇದಿದಿಲ್ವ ಅಣ್ಣ? ನಮ್ಮ ಇದು
ಏ ಸುಮ್ಮನೆ ಮರ್ಯ. ಎಲ್ಲಿ ಅಡ್ರೆಸ್ ಅವ್ರಿಗೆ ಗೊತ್ತಿಲ್ಲ.
ಸಾಧುಗೋನಹಳ್ಳಿ, ಸಾಧುಗೋನಹಳ್ಳಿ.
ನಾಗಣ್ಣಂದು.
ಅದೇ ನಾನು ಜೈನ್ ನಾಗಣ್ಣ ಹೋಗ್ತೆ. ಅವ್ರಿಗೆ ನಾವು ಇದು ಮನವಿ ಮಾಡಿ ಬಂದಿದ್ದೀವಿ ಅಣ್ಣ. ನಾನು ಫಂಕ್ಷನ್ಗೂ ಕರೆದಿದ್ದು.
ಸರಿ ಸರಿ, ಮಾತೃಭೂಮಿ ಅದೇ, ಅದು ನಾಗಣ್ಣಂದು.
ನಾಗಣ್ಣವ್ರದ್ದು. ದಯಮಾಡಿ ಇದೊಂದು ನಾವು ತಾವು ಇದು ಮಾಡ್ಕೊಡ್ಬೇಕಣ್ಣ.
ನೀವು ರಾಷ್ಟ್ರಕೂಟ ರಾಷ್ಟ್ರಕೂಟ ಇಲ್ಲಿ ಹೊಸದಾಗಿ ಇದು ಮಾಡಿದ್ರಪ್ಪ ಅನ್ಕೊಂಡಿದ್ರು.
ಇಲ್ಲ, ರಾಷ್ಟ್ರಕೂಟ ರಾಜ್ಯ ಸಮಿತಿಯಿಂದ ಮನವಿ ಮಾಡ್ಕೊತಾ ಇದ್ದೀವಿ.
ಸರಿ, ಆಯ್ತು, ಪ್ರಯತ್ನ ಮಾಡಿ. ಸರಿ ಸರಿ, ಆಯ್ತು. ಓಕೆ.
ಒಂದು ಫೋಟೋ ಬಿಡ್ಬಿಡಪ್ಪ ಸಾಹೇಬ್ರದ್ದು ಒಂದು ಜೊತೆಲಿ.
ಅದೇ.
ತೆಗೆದ್ರೆ.